ನಮ್ಮ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಅಳವಡಿಸ್ಕೊಂಡು ಹೋಗಿದೆ ಅಂದರೆ, ಈಗ ನಮ್ಮ ಕೈಯಲ್ಲಿರ್ತಕ್ಕಂಥ ಒಂದು ಸಣ್ಣ ಗ್ಯಾಡ್ಜೆಟ್ಟು ಇಡೀ ಪ್ರಪಂಚದಲ್ಲಿ ಈ ಕ್ಷಣದಲ್ಲಿ ಏನಾಗ್ತಿದೆ ಅನ್ನೋದನ್ನು ತೋರಿಸುತ್ತೆ. ಅಷ್ಟೇ ಅಲ್ಲದೆ ಅದರ ಮೂಲಕ ನಮ್ಮ ಜೀವನವನ್ನು, ನಮ್ಮ ಆಸೆ ಆಕಾಂಕ್ಷೆಗಳನ್ನು ಎಷ್ಟರ ಮಟ್ಟಿಗೆ ಬದಲಾಯಿಸ್ತಾ ಇದೆ ಅಂದರೆ, ನಮಗೆ ಗೊತ್ತಿಲ್ಲದಲೇ ನಾವು ಸಾಕಷ್ಟು ಬೇರೆ ಬೇರೆ ಪ್ರವೃತ್ತಿಗಳಲ್ಲಿ ಅಥವಾ ಹವ್ಯಾಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋ ರೀತಿಯಲ್ಲಿ ಪ್ರಪಂಚ ಬೆಳೀತಾ ಇದೆ. ಆದರೆ ನಮಗೆ ಇರತಕ್ಕಂಥ ಯಾವುದೇ ಆದ ಸೌಲಭ್ಯ ಅಥವಾ ವೈಜ್ಞಾನಿಕ ಸಲಕರಣೆಗಳನ್ನು ನಾವು ನಮ್ಮ ಜೀವನದಲ್ಲಿ ನಮಗೆ ಬೇಕಾಗೋ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋದನ್ನು ಕಲಿಬೇಕು. ಹಾಗೆ ಕಲಿಬೇಕಾದ್ರೆ ನಮ್ಮನ್ನು ನಾವು ಅರಿತುಕೊಳ್ಳೋ ಪ್ರಯತ್ನನ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು. ಈಗ ಒಂದೆರಡು ಸಣ್ಣ ಉದಾಹರಣೆ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನಮಗೆಲ್ರಿಗೂ ಇವತ್ತು ಗೊತ್ತಿರೋ ಹಾಗೆ ರೋಬೋಟ್ಗಳ ಬಗ್ಗೆ ನೀವೆಲ್ಲರೂ ಕೇಳಿದ್ದೀರ. ರೋಬೋಟ್ ಅಂದರೆ ಏನಪ್ಪ ಅಂದರೆ, ಒಂದು ಸುಲಭವಾಗಿ ಹೇಳೋ ಹಾಗಿದ್ರೆ ಅದರಲ್ಲಿ ಒಂದು ಸೆನ್ಸರ್ಗಳಿದೆ, ಕೆಲವು ಆ್ಯಕ್ಚುಯೇಟರ್ಸ್ಗಳಿದೆ, ಅದರಲ್ಲಿ ಒಂದು ಕಂಟ್ರೋಲ್ ಸಿಸ್ಟಮ್ ಇರುತ್ತೆ. ಜೊತೆಗೆ ಅದನ್ನು ನಿರ್ಮಾಣ ಮಾಡಿರೋರು ಅದಕ್ಕೆ ಬೇಕಾಗತಕ್ಕಂಥ ಇನ್ಸ್ಟ್ರಕ್ಷನ್ಸ್ಗಳನ್ನ ಒಂದು ಮೆಮೊರಿನಲ್ಲಿ ಬರೆದು ಅದರಲ್ಲಿ ಇಟ್ಟಿರ್ತಾರೆ. ಅಂದರೆ ರೋಬೋಟಲ್ಲಿ ಈ 4 ಐಟಮ್ ಆಯಿತು, ಕಂಟ್ರೋಲ್ ಸಿಸ್ಟಮು, ಆ್ಯಕ್ಚುಯೇಟರ್ಸು, ಸೆನ್ಸರ್ಸು, ಮೆಮೊರಿ ಅಂತ. ಈಗ ರೋಬೋಟ್ಗಳು ನಾವೇನು ಡಿಸೈನ್ ಮಾಡಿದ್ದೀವಿ, ಎಷ್ಟೋ ಸರಿ ನಾವು ಡಿಸೈನ್ ಮಾಡಿರೋ ಅದ್ರ ಕೆಪಾಸಿಟಿಗಿನ್ನ ಜಾಸ್ತಿ ಕೆಲಸ ಮಾಡೋಕ್ಕೆ ಹೋದಾಗ ಆ ರೋಬೋಟ್ ತನ್ನನ್ನು ತಾನು ನಾಶ ಮಾಡ್ಕೊಳ್ಬೇಕಾಗತ್ತೆ. ಆ ರೀತಿ ಸಂದರ್ಭದಲ್ಲಿ ನಾವು ಬೇರೆ ಒಂದಷ್ಟು ಅದಕ್ಕೆ ಇನ್ಸ್ಟ್ರಕ್ಷನ್ಸ್ನ ಬರೆದು ಅದು ತನ್ನನ್ನು ತಾನು ಉಳಿಸ್ಕೊಳ್ಳೋದಕ್ಕೆ ಯಾವ ರೀತಿ ಬೇಕು ಅಂತ ಮಾಡಿ ಅದನ್ನು ಇನ್ನೊಂದು ಮೆಮೊರಿನಲ್ಲಿ ಇಡ್ತೀವಿ. ಅಂದರೆ ಈಗ ಒಂದು ರೋಬೋಟಲ್ಲಿ 5 ಐಟಮ್ಸ್ ಆಯಿತು: ಕಂಟ್ರೋಲ್ ಸಿಸ್ಟಮು, ಸೆನ್ಸರ್ಸು, ಆ್ಯಕ್ಚುಯೇಟರ್ಸು, 2 ಥರ ಇನ್ಸ್ಟ್ರಕ್ಷನ್ ಸೆಟ್ಟು. ಇದನ್ನು ನಾವು ನಮಗೆ ನಾವು ಮ್ಯಾಪ್ ಮಾಡ್ಕೊಂಡು ನೋಡ್ಬೋದಾ? ನಾವು ಎಲ್ಲ ಕೇಳಿರೋ ಹಾಗೆ ಮನುಷ್ಯ ಕೂಡ ಒಂದು ದೊಡ್ಡ ರೋಬೋಟಿಕ್ ಸಿಸ್ಟಮ್ ಇವತ್ತು ಪ್ರಪಂಚದಲ್ಲಿ. ಈ 5 ಐಟಮ್ಗಳನ್ನ ನಮಗೆ ನಾವು ಮ್ಯಾಪ್ ಮಾಡಿಕೊಂಡ್ರೆ ನಿಮಗೆಲ್ರಿಗೂ ಈಸಿಯಾಗಿ ವಿದಿತವಾಗುತ್ತೆ. ನಮಗೆ ಪಂಚೇಂದ್ರಿಯಗಳೇನಿದೆ ಅದು ನಮ್ಮ ಸೆನ್ಸರಿ ಸಿಸ್ಟಮು, ನಮ್ಮ ಕರ್ಮೇಂದ್ರಿಯಗಳೇನಿದೆ ಅದು ನಮ್ಮ ಆ್ಯಕ್ಚುಯೇಟರ್ಸು, ನಮ್ಮನ್ನು ನಡೆಸ್ತಾ ಇರ್ತಕ್ಕಂಥ ಒಂದು ಕಂಟ್ರೋಲರ್ ಏನಿದೆ ಅದು ಈ ಸೆನ್ಸರ್ಸಿಂದ ಬರೋ ಮಾಹಿತಿಯನ್ನು ತಗೊಂಡು ಆ್ಯಕ್ಚುಯೇಟರ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಾಗ ಮಾತ್ರ ಕೆಲಸ ಮಾಡುತ್ತೆ. ಇದು ನಾವು ಚಿಕ್ಕ ಹುಟ್ಟಿದಾಗ್ಲಿಂದ ಪ್ರತಿದಿನ ಹೊಸ ಹೊಸದನ್ನು ಕಲಿತಾ ಇರ್ತೀವಿ. ಒಂದು ಇನ್ಸ್ಟ್ರಕ್ಷನ್ ಸೆಟ್ ಇದ್ರಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಆದರೆ ನಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು ನಮ್ಮ ಜೀವನದಲ್ಲಿ ನಮ್ಮ ಅಂತರಂಗದಲ್ಲಿ ನಡೀತಾ ಇರ್ತಕ್ಕಂಥ ಬೇರೆ ಬೇರೆ ಕ್ರಿಯೆಗಳಿಗೆ ನಾವೇನು ಕಲಿಯೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಹಾರ್ಟ್ ಹೇಗೆ ಕೆಲಸ ಮಾಡುತ್ತೆ, ಲಿವರ್ ಹೇಗೆ ಕೆಲಸ ಮಾಡುತ್ತೆ ಅಂದರೆ ಈ ಐದು ನಾವೊಂದು ತನ್ನನ್ನು ತಾನು ಉಳಿಸ್ಕೊಳ್ಳೋದಕ್ಕೆ ಏನು ಮೆಮೊರಿ ಇದೆ ಅಂತ ಹೇಳಿದೆ, ಅದ್ರ ಒಂದು ಪರ್ಯಾಯವಾಗಿ ನಮ್ಮಲ್ಲಿ ಏನಿರ್ಬೋದು, ನಾವು ಹುಟ್ಟಿದಾಗ ಬರ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ನಮ್ಮಲ್ಲೂ ಕೂಡ ಒಂದಷ್ಟು ಇನ್ಸ್ಟ್ರಕ್ಷನ್ ಸೆಟ್ ಇರುತ್ತೆ ಅಂತ ನಾವು ಯೋಚನೆ ಮಾಡಿದ್ರೆ, ನಮ್ಮ ಕಂಟ್ರೋಲರು ಅದನ್ನು ಉಪಯೋಗಿಸ್ಕೊಂಡು ನಮ್ಮನ್ನೆಲ್ಲ ನಡೆಸ್ತಾ ಇದೆ ಅಂತ ಹೇಳ್ಬೋದು. ಅಂದರೆ ಇವಾಗ ಇದರಲ್ಲಿ ಮನುಷ್ಯ ತನ್ನ ಜೀವನದಲ್ಲಿ ನೋಡಿದಾಗ, ಈಗ ಒಂದು ಡ್ರಾಮಾ ಬಗ್ಗೆ ನೀವು ನೋಡಿದ್ರೆ ಡ್ರಾಮಾ ಏನಪ್ಪ ಅಂತ ನೀವು ಕೇಳ್ಬೋದು. ಡ್ರಾಮಾ ಅಂದರೆ ಒಬ್ಬ ಡೈರೆಕ್ಟರ್ ಇದ್ದಾನೆ, ಒಂದು ಅವನು ಒಂದು ಕಥೆನ ತಗೊಂಡು ಏನಾದ್ರು ಒಂದು ಮಾಹಿತಿಯನ್ನು ಆಡಿಯನ್ಸಿಗೆ ತೋರಿಸೋದಕ್ಕೆ ಆ್ಯಕ್ಟರ್ಸು ಸ್ಟೇಜ್ ಮೂಲಕ ಮಾಡಿ ಅದನ್ನು ಡ್ರಾಮಾ ಮಾಡ್ತಾರೆ. ಅಂದರೆ ಐಟಮ್ಸ್ ಏನಾಯಿತು, ಒಂದು director, story, actors and stage, audience. ಅದೇ ರೀತಿ ಸಿನಿಮಾ ನೋಡಿದಾಗ ಸಿನಿಮಾ ಕೂಡ ಇದೇ ಪ್ರಕ್ರಿಯೆಗಳು. ಆದರೆ ಒಂದು ಏನಪ್ಪ ಅಂದರೆ ಅದು ಯಾವ ರೀತಿ ನಡೆಯುತ್ತೆ, ಡೈನಮಿಕ್ಸ್ ಏನು, ವೈಬ್ರೆನ್ಸಿ ಏನು, ಅದು ಹೆಚ್ಚಿನದು. ನಿಮ್ಮಲ್ಲಿ ಸುಮಾರು ಜನ ಎಲ್ಲ ವಿಡಿಯೋ ಗೇಮ್ ಕೂಡ ನೋಡಿದ್ದೀರಾ ಅಥವಾ ಆಡೂ ಇದ್ದೀರಾ. ಅದರಲ್ಲಿ ಏನಾಗುತ್ತೆ, ನೀವು ಒಂದು ಕನ್ಸೋಲ್ ಮುಂದೆ ಕೂತಿದ್ದಾಗ ನಿಮ್ಮಲ್ಲಿ ಕೈಯಲ್ಲಿರ್ತಕ್ಕಂಥ ಒಂದು ಸ್ಟಿಯರಿಂಗ್ ವೀಲ್ ಅಥವಾ ಜಾಯ್ಸ್ಟಿಕ್ ಮೂಲಕ ನೀವೇನು ಟ್ರಿಗರ್ ಜನ್ರೇಟ್ ಮಾಡ್ತೀರಾ, ಅದರ ಮೂಲಕ ನಿಮಗೆ ಸ್ಕ್ರೀನ್ ಮೇಲೆ ಆಡಿಯೋ ವಿಡಿಯೋ ಬರುತ್ತೆ. ಇದು ಹೇಗೆ ಬರ್ತಾ ಇದೆ ಅಂತ ನೀವು ಯೋಚನೆ ಮಾಡಿದ್ರೆ, ಕಂಪ್ಯೂಟರ್ ಒಳಗಡೆ ಒಂದು ಮೆಮೊರಿ ಇದೆ, ಅದರಲ್ಲಿ ಆ ಪ್ರೋಗ್ರಾಮ್ ಬರೆದಿರೋನು ಒಂದಷ್ಟು ಮಾಹಿತಿ ಇಟ್ಟಿದ್ದಾನೆ. ನೀವು ಕೊಡೋ ಟ್ರಿಗರ್ ಪ್ರಕಾರ ಅದರಿಂದ ಹೊಸದಾಗಿ ಆಡಿಯೋ ವಿಡಿಯೋ ಸೃಷ್ಟಿ ಮಾಡಿ ನಿಮಗೆ ತೋರಿಸುತ್ತೆ ಸ್ಕ್ರೀನ್ ಮೇಲೆ. ಇವಾಗ ನಾವು ನಮ್ಮ ಜೀವನದಲ್ಲಿ ನಮ್ಮ ಕನಸುಗಳನ್ನ ನೋಡಿದಾಗ, ಈ ಕನಸು ಏನಪ್ಪ, ಕನಸ್ಗೂ ಇದಕ್ಕೂ ಏನಾದ್ರು ಸಾಮ್ಯತೆ ಇದೆಯಾ ಅಂತ ನೀವು ಯೋಚನೆ ಮಾಡಿದ್ರೆ, ಒಂದು ರೀತಿಯಲ್ಲಿ ನಾವು ನಮ್ಮ ಐದು ಇಂದ್ರಿಯಗಳಿಂದ ಬರ್ತಕ್ಕಂಥ ಮಾಹಿತಿ ಸುಪ್ತವಾಗಿರುವಂಥ ಸಮಯದಲ್ಲಿ ಕೂಡ ನಮ್ಮನ್ನು ನಡೆಸ್ತಾ ಇರ್ತಕ್ಕಂಥ ಈ ಡೈರೆಕ್ಟರ್ ಏನಿದೆ ಅಥವಾ ಕಂಟ್ರೋಲರ್ ಏನಿದೆ, ಅದು ನಮ್ಮೊಳಗಡೆನೆ ಒಂದು ಆಡಿಯೋ ವಿಡಿಯೋ ತೋರಿಸುವಂಥ ಒಂದು ಕೆಪಾಸಿಟಿ ಇಟ್ಕೊಂಡಿದೆ. ಈಗ ಡ್ರಾಮಾದಲ್ಲಿ ಹೇಗೆ ಡೈರೆಕ್ಟ್ರು ಅದನ್ನು ಏನು ತೋರಿಸ್ತಾ ಇದ್ದಾನೆ ಅಂದರೆ, ಒಂದು ಸ್ಟೋರಿ ರೆಕಾರ್ಡ್ ಆಗಿರೋ ಸ್ಟೋರಿ ತಗೊಂಡು ಅದನ್ನು ಕ್ರಿಯೇಟ್ ಮಾಡಿ ಆಡಿಯೋ ವಿಡಿಯೋ ಕೊಡ್ತಿದ್ದಾನೆ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಕನಸಲ್ಲೂ ಕೂಡ ಅದೇ ಪ್ರಕ್ರಿಯೆ ಆಗ್ತಾ ಇದೆ ಅಂದರೆ, ಡೈರೆಕ್ಟ್ರಿಗೆ ಈ ಮಾಹಿತಿ ಎಲ್ಲಿಂದ ಸಿಕ್ತು, ನಮ್ಮ ಜೀವನದಲ್ಲಿ ಹುಟ್ಟಿದಾಗ್ಲಿಂದ ಇವಾಗಿನವರೆಗೂ ಏನೇನೆಲ್ಲ ನಡೆದಿದೆ ಅದನ್ನೆಲ್ಲ ಒಂದು ಕಡೆ ಸ್ಟೋರ್ ಮಾಡಿ ಏನಿಟ್ಟಿದ್ದೀವಿ, ಅದರಿಂದ ಮಾಹಿತಿ ತಗೊಂಡು ಈ ರೀತಿ ಕ್ರಿಯೇಟ್ ಮಾಡಿ ತೋರಿಸ್ತಾ ಇದೆಯಾ ಅಂತ ಒಂದು ಪ್ರಶ್ನೆ ನಿಮಗೆ ನೀವು ಕೇಳ್ಕೊಬೋದು. ಇದೇ ರೀತಿ ಯೋಚನೆ ಮಾಡಿದಾಗ ಆ ಡೈರೆಕ್ಟ್ರಿಗೆ ನಮ್ಮ ಹುಟ್ಟಿನಿಂದ ಬಂದಿರತಕ್ಕಂಥ ಮಾಹಿತಿ ಕೂಡ ತಗೊಂಡು ನಮಗೆ ಡ್ರೀಮಲ್ಲಿ ತೋರಿಸೋ ಸಾಧ್ಯತೆ ಇದೆ.
ಇದಷ್ಟೇ ಅಲ್ಲದೆ ಇವತ್ತು ನಾವು ಸಂತರು ಅಥವಾ ಸಿದ್ಧ ಪುರುಷರು ಅವ್ರನ್ನೆಲ್ಲ ನೋಡಿದಾಗ ಅವ್ರಿಗೆ ಅವರ ಕಂಟ್ರೋಲರ್ಗೆ ಎರಡು ಮಾಹಿತಿ ಅಲ್ದಲೇ ಅವರ ದೇಹದಿಂದ ಹೊರಗಡೆ ಇರ್ತಕ್ಕಂಥ ಮಾಹಿತಿಯನ್ನು ಪಡೆಯೋದಕ್ಕೆ ಅಥವಾ ಅತೀಂದ್ರಿಯ ಜ್ಞಾನ ಅಂತ ಏನು ಹೇಳ್ತೀವಿ ಅದನ್ನು ಪಡೆಯೋದಕ್ಕೆ ಏನಾದ್ರು ಸಾಧನೆ ಇದೆಯಾ ಅಂತ. ಇವತ್ತು ನಿಮ್ಮೆಲ್ಲರ ಕೈಲೂ ಒಂದು ಮೊಬೈಲ್ ಇದೆ. ಆ ಮೊಬೈಲ್ನ ನೀವು ನೋಡಿದಾಗ ಇದೇ ನಿಮ್ಮ ಕೈಲಿರೋ ಮೊಬೈಲು ಇದೇ ವಾತಾವರಣದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ತಗೊಂಡು ನಿಮಗೆ ಬೇಕಾಗಿದ್ದನ್ನು ತೋರಿಸುತ್ತೆ, ಇನ್ನೊಬ್ರಿಗೆ ಅವ್ರಿಗೆ ಬೇಕಾಗಿದ್ದು ತೋರಿಸುತ್ತೆ. ಅಂದರೆ ಯಾವುದೇ ಒಂದು ಗ್ಯಾಡ್ಜೆಟ್ ಕೂಡ ಇಡೀ ಪ್ರಪಂಚದಲ್ಲಿ ಮಾಹಿತಿಯನ್ನು ಆಡಿಯೋ ವಿಡಿಯೋವನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಕಳ್ಸೋದಕ್ಕೆ ಸಾಧ್ಯ ಆಗ್ತಾ ಇದೆ, ಅದನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದೆ. ಮನುಷ್ಯ ಕೂಡ ಒಂದು ದೊಡ್ಡ ಗ್ಯಾಡ್ಜೆಟ್ ಅಂದರೆ ಅವನಲ್ಲೂ ಕೂಡ ಅಥವಾ ಅವಳಲ್ಲೂ ಕೂಡ ಆ ರೀತಿಯ ಒಂದು ಕೆಪಾಸಿಟಿ ಇದೆಯಾ ಅಂತ ಒಂದು ಯೋಚನೆ ಮಾಡ್ಬೋದು. ಆ ಯೋಚನೆ ಮಾಡಿದಾಗ ಇವತ್ತು ಯೋಗ ಅಂತ ಏನು ಹೇಳ್ತಾರೆ ಅದು ಇದನ್ನು ಪಡ್ಕೊಳ್ಳೋ ಸಾಧನೆ ಇರ್ಬೋದಾ ಅಂತ ಒಂದು ಪ್ರಶ್ನೆ ನಾವು ಕೇಳಿದ್ರೆ ಸಾಧ್ಯ ಅಂತ ಉತ್ತರ ಸಿಗ್ಬೋದು. ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಇವತ್ತಿನ ಸಂದರ್ಭದಲ್ಲಿ ನಿಮಗೆ ಅಂದರೆ ಒಂದು ಉದ್ದೇಶ ಅಂದರೆ ಪ್ರತಿಯೊಬ್ಬ ಮನುಷ್ಯನು, ಪ್ರತಿಯೊಬ್ಬ ವ್ಯಕ್ತಿಯು ತಾನು ಹುಟ್ಟಿದಾಗ್ಲಿಂದಾನು ನಿರಂತರವಾಗಿ ಆ ವ್ಯಕ್ತಿಯ ಜೊತೆಯಲ್ಲಿರ್ತಕ್ಕಂಥ ಸಾಧನಗಳೇನು, ಆ ಸಾಧನಗಳನ್ನು ಯಾವ ರೀತಿ ಅವರು ಉಪಯೋಗಿಸ್ಕೊಂಡಾಗ ತಮ್ಮ ಜೀವನವನ್ನು ಯಾವ ರೀತಿ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಏನೇ ಇರ್ಬೋದು, ಅದನ್ನು ನಿವಾರಿಸ್ಕೊಂಡು ಹೋಗೋ ರೀತಿನ ಅವ್ರು ಅರ್ಥ ಮಾಡ್ಕೋಬೇಕಾದ್ರೆ ತಮ್ಮನ್ನು ತಾವು ಅರ್ಥಕೊಳ್ಬೇಕು. ತಮ್ಮನ್ನು ತಾವು ಅರ್ಥಕೊಳ್ಬೇಕಾದಾಗ ತಮ್ಮಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಅವರು ಮುಂದೆ ಹೋಗೋದಕ್ಕೆ ಸಾಧ್ಯ. ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಭಾರತ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ನಿರಂತರವಾಗಿ ಮನುಷ್ಯ ಇವತ್ತಿನ ವಿಜ್ಞಾನ ಏನು ಹೊಸ ಹೊಸದನ್ನು ತೋರಿಸ್ತಾ ಇದೆ. ಇವತ್ತು ವಿಜ್ಞಾನದ ಪ್ರಕಾರ ನೀವು ನೋಡಿದ್ರೆ ಪ್ರಪಂಚದಲ್ಲಿ ಏನೇ ಪ್ರಕ್ರಿಯೆ ನಡೀತಾ ಇದೆ, ಎಲ್ಲ ಪ್ರಕ್ರಿಯೆಗಳಿಗೆ ಮೂಲ ನೇಚರು ಅಥವಾ ಪ್ರಕೃತಿ. ಮನುಷ್ಯ ಇದುವರೆಗೂ ಏನನ್ನೂ ಕಂಡುಹಿಡ್ದಿಲ್ಲ ಪ್ರಕೃತಿಯಲ್ಲಿ ಇಲ್ಲದೆ ಇರೋದನ್ನು. ಅಂದರೆ ಮನುಷ್ಯನಲ್ಲಿ ಇರ್ತಕ್ಕಂಥ ಮಾಹಿತಿ ಬಗ್ಗೆ ಯೋಚನೆ ಮಾಡೋ ಹಂಗೋದ್ರೆ ನಿರಂತರವಾಗಿ ಸಾಧುಗಳು, ಸಂತರು ಅಥವಾ ವೈಚಾರಿಕರು ಅವರೆಲ್ಲ ಮಾಡಿರೋದೇನಪ್ಪ ಅಂತ ಯೋಚನೆ ಮಾಡಿದ್ರೆ ತಮ್ಮನ್ನು ತಾವು ಅರ್ಥಕೊಂಡು ತಮ್ಮಲ್ಲಿರ್ತಕ್ಕಂಥ ಒಂದು ಮಾಹಿತಿಯನ್ನು ಬೇರೆಯವ್ರಿಗೆ ಯಾವ ರೀತಿ ಉಪಯೋಗ ಆಗುವಂಗೆ ನಿಜ ಜೀವನದಲ್ಲಿ ಸುಲಭವಾಗಿ ಅವರಿಗೆ ಮಾರ್ಗ ತೋರಿಸ್ಕೊಡೋ ಹಾಗೆ ಮಾಡ್ತಾ ಹೋದಾಗ ಅವರು ತಮ್ಮ ಕಾರ್ಯದಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಅಂದ್ಕೊಂಡಾಗ ಇವತ್ತಿನ ಪ್ರಪಂಚದಲ್ಲಿ ನಮ್ಮನ್ನು ನಾವು ಬಾಹ್ಯಾಕಾಶವನ್ನು ಹೇಗೆ ಅರಿತುಕೊಳ್ಬೇಕು. ಯಾಕೆಂದರೆ ಇವತ್ತು ನಾವು ಮಂಗಳ ಗ್ರಹಕ್ಕೆ ಅಥವಾ ಚಂದ್ರನಿಗೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಪ್ರಯತ್ನ ಮಾಡುವಾಗ ಅಲ್ಲಿ ಮನುಷ್ಯ ಇರಬೇಕಾದ್ರೆ ಅವನಿಗೆ ಬೇಕಾಗುವಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಬೇಕಾದಾಗ ಈ ರೀತಿಯ ಬೇರೆ ಬೇರೆ ಯಂತ್ರಗಳನ್ನು ತಯಾರು ಮಾಡಬೇಕಾದಾಗ ಈ ಎಲ್ಲ ಮಾಹಿತಿಗಳು ನಮ್ಮಲ್ಲೂ ಕೂಡ ಒಂದು ರೀತಿಯಲ್ಲಿ ಸ್ಫುಟಿಸುತ್ತೆ. ಅದನ್ನು ನಾವು ನೋಡಿದಾಗ ಇವತ್ತಿನ ದಿವಸ ಈ ಬಸವ ವೇದಿಕೆಯವರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡಿದಾಗ, ಬಸವಣ್ಣನವರಂಥ ಮಹಾನುಭಾವರು ತಮ್ಮನ್ನು ತಾವು ಅರ್ಥಕೊಂಡು ಅದರ ಮೂಲಕ ಮನುಷ್ಯನ ಜೀವನ ಈ ಪ್ರಪಂಚದಲ್ಲಿ ಯಾವ ರೀತಿ ನಡೀತಾ ಇದೆ, ಯಾವ ತಪ್ಪು ದಾರಿಗಳಲ್ಲಿ ಹೋಗ್ತಾ ಇದ್ದಾರೆ, ಅದನ್ನು ಯಾವ ರೀತಿ ತಿದ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡೋಕ್ಕೆ ಸಾಧ್ಯ ಆಗಿದ್ದು ಅವರು ತಮ್ಮನ್ನು ತಾವು ಅರ್ಥಕೊಂಡಾಗ. ಅದೇ ರೀತಿಯಲ್ಲಿ ಇವತ್ತಿನ ಪ್ರಪಂಚದಲ್ಲಿ ಲೀಲಾವತಿ ಪ್ರಸಾದ್ ಇರ್ಬೋದು ಅಥವಾ ಅಂಬಯ್ಯ ನುಲಿ ಅವರು ಇರ್ಬೋದು, ಅವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತ ನೀವು ಒಂದು ರೀತಿಯಲ್ಲಿ ಯೋಚನೆ ಮಾಡಿದ್ರೆ, ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ತಮ್ಮ ಸುತ್ತಮುತ್ತಲೂ ಇರತಕ್ಕಂಥ ಸಮಾಜಕ್ಕೆ ಅವರಿಂದ ಯಾವ ರೀತಿ ಉಪಯೋಗ ಆಗುವಂಥ ಕೆಲಸ ಮಾಡ್ಬೋದು ಅದನ್ನು ಅವರು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಅವರು ಈ ರೀತಿ ಮಾಡ್ತಾ ಬಂದಿರೋದನ್ನು ಕೂಡ ಸಮಾಜ ಅದನ್ನು ರೆಕಗ್ನೈಸ್ ಮಾಡಿ ಅವರಿಗೆ ನಮ್ಮ ಒಂದು ಸಣ್ಣ ಕಾಣಿಕೆಯನ್ನು, ಅವರಿಗೆ ಏನೇ ಪ್ರಶಸ್ತಿ ಕೊಟ್ಟರು ಅದೇನು ಪ್ರಶಸ್ತಿ ಅವ್ರಿಗೇನು ದೊಡ್ಡ ವಿಷಯ ಅಲ್ಲ, ಆದರೆ ಅದರ ಅವರ ಹೆಸರಿನಲ್ಲಿ ನಾವು ನಮ್ಮ ಈ ವೇದಿಕೆಯಲ್ಲಿ ನಾವು ನಮ್ಮನ್ನು ನಾವು ಒಂದು ರೀತಿಯಲ್ಲಿ ಗೌರವಾನ್ವಿತವಾಗಿ ಮಾಡ್ಕೊಳ್ಳುವಂಥ ಪ್ರಕ್ರಿಯೆ. ಇಂಥ ಪ್ರಕ್ರಿಯೆಗೆ ಈ ಸೋಮಶೇಖರ್ ಅವರು ಈ ಒಂದು ಬಸವ ವೇದಿಕೆಯಲ್ಲಿ ಕೆಲಸದಿಂದ ಮಾಡ್ತಾ ಇಂತಹ ಸಾಧಕರನ್ನು ಗುರುತಿಸಿ ಅವರಿಗೆ ಈ ರೀತಿ ಪ್ರಶಸ್ತಿ ಕೊಡ್ತಾ ಇರತಕ್ಕಂಥದ್ದು ತುಂಬ ಒಂದು ದೊಡ್ಡ ಕೆಲಸ ಅಂತ ಹೇಳ್ತಾ, ಅವರಿಗೆ ಈ ಲೀಲಾವತಿ ಪ್ರಸಾದ್ ಅವ್ರಿಗೆ, ಅಂಬಯ್ಯ ನುಲಿ ಅವ್ರಿಗೆ ನನ್ನ ಪ್ರಣಾಮಗಳನ್ನು ತಿಳಿಸ್ತಾ, ಅವರು ತಮ್ಮ ಜೀವನದಲ್ಲಿ ಮಾಡಿರೋ.